ರಾಶಿ ಚಕ್ರದಲ್ಲಿನ ಹನ್ನೆರಡು ರಾಶಿಗಳಲ್ಲಿ ವೃಷಭ ರಾಶಿಯು ಎರಡನೇ ರಾಶಿಯಾಗಿರುತ್ತೆ. ವೃಷಭ ರಾಶಿಯವರು ಹಠವಾದಿಗಳು, ಛಲಗಾರರು, ತಾವು ಅಂದುಕೊಂಡಿದ್ದನ್ನು ಸಾಧಿಸುವ ತನಕ ಬಿಡದ ಸ್ವಭಾವದವರು. ಆದರೆ ವೃಷಭ ರಾಶಿಯವರ ಬಗ್ಗೆ ಒಂದಷ್ಟು ತಪ್ಪು ಕಲ್ಪನೆಗಳಿವೆ. ಬನ್ನಿ, ಅವರ ಕುರಿತು ಒಂದಷ್ಟು ಇನ್ಫಾರ್ಮೇಷನ್ ಈ ವಿಡಿಯೋಲಿ ನಾವು ನಿಮಗೆ ಕೊಡ್ತೀವಿ. ಪ್ರತಿ ರಾಶಿಯು ಒಂದೊಂದು ವಿಷಯವನ್ನು ಆಳುತ್ತೆ. ಅವು ಕೆಲವು ವಸ್ತುಗಳನ್ನು ಪ್ರತಿನಿಧಿಸುತ್ತವೆ. ವೃಷಭ ರಾಶಿಯೂ ಕೂಡ ವಿಶೇಷತೆಗಳ ಮಹಾಪೂರವೇ ಹೊಂದಿದೆ. ಆದರೆ ಈ ರಾಶಿಯ ಬಗ್ಗೆ ಹಲವು ಮಿಥ್ಯಗಳು ಕೂಡ ಹರಿದಾಡ್ತಾ ಇದೆ. ಈ ರಾಶಿಯನ್ನ ಶುಕ್ರ ಗ್ರಹ ಆಳುತ್ತೆ. ಅದು ಭೂಮಿಯ ಅಂಶಗಳನ್ನು ಹೊಂದಿದೆ. ಭೂಮಿಯ ಅಂಶಗಳು ನಮ್ಮ ಸ್ವಭಾವವನ್ನು ವಿನಮ್ರವಾಗಿರಲು ನೆರವಾಗುತ್ತೆ. ಆದರೆ ವೃಷಭ ರಾಶಿಯು ಇದಕ್ಕೆ ವಿರುದ್ಧವಾದ ಕೆಲವು ಅಂಶಗಳನ್ನು ಸಹ ಹೊಂದಿದೆ. ವೃಷಭ ರಾಶಿಯು ಭೂಮಿಯಂತೆ ಕಠಿಣ, ನಿರ್ದಯ ಹಾಗೂ ಹಠಮಾರಿ ಸ್ವಭಾವಗಳನ್ನು ನೀಡುತ್ತೆ. ಅದೇ ಹಠಮಾರಿತನವನ್ನು ವಿಭಿನ್ನ ದೃಷ್ಟಿಕೋನದಲ್ಲಿ ನೋಡಿದರೆ ವೃಷಭ ರಾಶಿಯವರ ಮೊಂಡುತನದ ಗುಣವು ನಮ್ಮ ಗುರಿಗಳತ್ತ ಹೆಚ್ಚು ಗಮನ ಹರಿಸುವಂತೆ ಮಾಡುತ್ತೆ. ಅವರ ಆಲೋಚನೆಗಳು ಅವರಿಗೆ ಅಧಿಕಾರ ನೀಡುತ್ತೆ, ಯಾವುದೇ ಗುರಿ ತಲುಪಲು ಪ್ರೇರೇಪಿಸುತ್ತೆ. ವೃಷಭ ರಾಶಿಯವರು ತಾವು ಅಂದುಕೊಂಡಿದ್ದನ್ನು ಸಾಧಿಸ್ತಾರೆ. ಆದರೆ ಅವರು ಗುರಿ ಮುಟ್ಟಿದ ನಂತರ ಸೋಮಾರಿಗಳಾಗ್ತಾರೆ. ಇಷ್ಟೆಲ್ಲ ವಿಶೇಷತೆ ಇರೋ ವೃಷಭ ರಾಶಿಯ ಕುರಿತು ಹಲವಾರು ತಪ್ಪು ಕಲ್ಪನೆಗಳಿವೆ. ಅವುಗಳನ್ನು ತಿಳಿದುಕೊಳ್ಳೋಣ. ಬಹುಶಃ ಪ್ರತಿಯೊಬ್ಬರೂ ಒಂದೊಂದು ವಿಷಯದಲ್ಲಿ ಜಿಪುಣ ಸ್ವಭಾವದವರಾಗಿರ್ತಾರೆ. ನೀವು ಯಾವುದೇ ವ್ಯಕ್ತಿಗೆ ಸೇರಿದ ವಸ್ತುವನ್ನ ಬೇಕೆಂದು ಬಯಸಿದಾಗ ಅವರು ಕೊಡದಿದ್ದರೆ ಜಿಪುಣರು ಎಂದು ಹೇಳುವುದು ತಪ್ಪಾಗಬಾರದು. ಅದೇ ರೀತಿ ನೀವು ಒಟ್ಟಾರೆ ವಿಷಯದಲ್ಲಿ ವೃಷಭ ರಾಶಿಯವರನ್ನ ಜಿಪುಣರು ಎನ್ನುವುದಾದರೆ ಅದು ಖಂಡಿತ ತಪ್ಪೆ. ವೃಷಭ ರಾಶಿಯವರು ಹೆಚ್ಚು ಕಾಳಜಿ ಇರೋ ಮನಸ್ಥಿತಿಯವರಾಗಿರ್ತಾರೆ, ಸಹಿಷ್ಣುಗಳಾಗಿರ್ತಾರೆ. ವೃಷಭ ರಾಶಿಯವರು ಕೋಣದಂತೆ ಶಕ್ತಿಶಾಲಿಗಳು ಎಂದು ಭಾವಿಸುವುದು ಸಾಮಾನ್ಯ. ಆದರೆ ಈ ರಾಶಿಯವರು ತಾಳ್ಮೆ ಸ್ವಭಾವದವರಾಗಿರ್ತಾರೆ. ಅವರು ಅಷ್ಟು ಬೇಗನೆ ಕೋಪಗೊಳ್ಳೋದಿಲ್ಲ. ವೃಷಭ ರಾಶಿಯವರು ಬಲವಾದ ಇಚ್ಛಾಶಕ್ತಿ ಉಳ್ಳವರಾಗಿರ್ತಾರೆ. ಸುರಕ್ಷತೆಯ ಬಗ್ಗೆ ಹೆಚ್ಚು ಪ್ರಜ್ಞೆ ಇರುತ್ತೆ. ಸತ್ಯವನ್ನ ಮುಖಕ್ಕೆ ಹೊಡೆದಂತೆ ಹೇಳೋ ಸ್ವಭಾವದವರೂ ಹೌದು ಕೂಡ. ಹಣ, ಆಸ್ತಿ, ವಸ್ತುಗಳು, ಸೌಲಭ್ಯಗಳು ಎಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ? ಅದು ಮನುಷ್ಯನ ಸಹಜ ಗುಣವಾಗಿದೆ. ವೃಷಭ ರಾಶಿಯವರು ಪ್ರಪಂಚದ ಎಲ್ಲ ಒಳ್ಳೆಯ ವಿಷಯಗಳ ಮೇಲೆ ಕಣ್ಣಿಟ್ಟಿರ್ತಾರೆ. ಆಸ್ತಿಗಳ ಬಗ್ಗೆ ವೃಷಭ ರಾಶಿಯವರು ಅಜಾಗರೂಕರಾಗಿರೋದಿಲ್ಲ. ವೃಷಭ ರಾಶಿಯವರು ಒಬ್ಬ ವ್ಯಕ್ತಿಗೆ ಏನನ್ನಾದರೂ ಖರ್ಚು ಮಾಡುವ ಬದಲಾಗಿ ಅವರಿಗೆ ಏನಾದರೂ ಉಡುಗೊರೆ ನೀಡಬೇಕೆಂದು ಬಯಸ್ತಾರೆ. ವೃಷಭ ರಾಶಿಯವರು ತಮ್ಮ ಬಟ್ಟೆಗಳ ವಿಷಯಕ್ಕೆ ಬಂದಾಗ ಅವರು ಯಾವುದೇ ಬಟ್ಟೆಗಳನ್ನು ಸುಲಭವಾಗಿ ಇಷ್ಟಪಡ್ತಾರೆ. ಇದೇ ಬೇಕು ಅದೇ ಬೇಕು ಅನ್ನೋ ಸ್ವಭಾವದವರಲ್ಲ. ಸಾಮಾಜಿಕ ಸ್ಥಾನಮಾನಗಳು ಬಟ್ಟೆಯಿಂದ ಬರುತ್ತವೆ ಅನ್ನೋದನ್ನು ಅವರು ಎಂದಿಗೂ ನಂಬೋದಿಲ್ಲ. ಹಾಗಾಗಿ ವೃಷಭ ರಾಶಿಯವರನ್ನ ಪ್ರಾಪಂಚಿಕ ಪ್ರಿಯರು ಅನ್ನೋದು ತಪ್ಪಾಗಬಹುದು.
ವೃಷಭ ರಾಶಿಯವರು ತಮ್ಮ ಪಾಡಿಗೆ ತಾವು ಕೆಲಸ ಮಾಡ್ತಿರ್ತಾರೆ. ಅದಕ್ಕೆ ಅವರು ಒಂಟಿ ಜೀವಿಗಳು ಎಂದು ವ್ಯಾಖ್ಯಾನಿಸಬಾರದು. ವೃಷಭ ರಾಶಿಯವರು ಎಲ್ಲ ವಿಷಯಗಳಲ್ಲೂ ಪರಿಣಿತಿ ಹೊಂದಿರೋ ವ್ಯಕ್ತಿಗಳಾಗಿರ್ತಾರೆ. ಬೆಣ್ಣೆಯಲ್ಲಿ ಕೂದಲು ತೆಗೆದಂತೆ ಮಾತನಾಡ್ತಾರೆ. ಸ್ವಲ್ಪ ನಾಚಿಕೆ ಸ್ವಭಾವದವರು ಕೂಡ. ಅವರು ಮಾತನಾಡೋದು ಬಿಡೋದು ನಿಮ್ಮೊಂದಿಗೆ ಎಷ್ಟು ಸಮಯ ಕಳೆದಿದ್ದಾರೆ ಅನ್ನೋದ್ರ ಮೇಲೆ ನಿಂತಿದೆ. ನೀವು ಒಮ್ಮೆ ವೃಷಭ ರಾಶಿಯವರೊಂದಿಗೆ ಆಪ್ತರಾದರೆ ಅವರು ನಿಮ್ಮ ಜೊತೆ ಚೆನ್ನಾಗಿ ಬೆರೆಯಬಲ್ಲರು, ತಮಾಷೆ ಮಾಡಬಲ್ಲರು. ಅವರ ಜೊತೆ ನೀವು ಡೇಟಿಂಗ್ ಹೋಗಲು ಬಯಸಿದರೆ ಖಂಡಿತವಾಗಿಯೂ ನಿಮ್ಮ ಆಯ್ಕೆ ವ್ಯರ್ಥವಾಗೋದಿಲ್ಲ. ಮತ್ತು ಅವರ ಸೋಮಾರಿತನವು ಹೆಚ್ಚಾಗಿ ಒಂದೇ ಸಮಯದಲ್ಲಿ ಎಲ್ಲವನ್ನೂ ಮಾಡಲು ಪ್ರಯತ್ನಿಸೋದ್ರಿಂದ ಆಯಾಸದ ಪರಿಣಾಮವಾಗಿರುತ್ತೆ. ವೃಷಭ ರಾಶಿಯವರು ಆದಷ್ಟು ಬೇಗ ಕೆಲಸಗಳನ್ನು ಮುಗಿಸೋ ಪ್ರವೃತ್ತಿಯನ್ನು ಹೊಂದಿರ್ತಾರೆ. ಆದ್ದರಿಂದ ಅವರು ಸ್ವಲ್ಪ ಸಮಯದವರೆಗೆ ಆಲಸಿಗಳಾಗಿರ್ತಾರೆ. ಅವರು ಮಾಡೋ ಕೆಲಸಗಳು ಗುಣಮಟ್ಟದಿಂದ ಕೂಡಿರುತ್ತೆ. ಅವರು ಕಷ್ಟಪಟ್ಟು ಕೆಲಸ ಮಾಡುವುದಲ್ಲದೆ ಅವರು ಮಾಡೋ ಯಾವುದಾದರೂ ಒಂದು ಕೆಲಸ ಆಕರ್ಷಿಸುವಂತೆ ಮಾಡೋ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಯಾಕಂದರೆ ಅವರು ಒಂದೇ ಕೆಲಸವನ್ನು ಮತ್ತೆ ಮತ್ತೆ ಮಾಡಲು ಇಷ್ಟಪಡೋದಿಲ್ಲ. ವೃಷಭ ರಾಶಿಯವರು ಸ್ವಭಾವದಲ್ಲಿ ಪರಿಪೂರ್ಣರಾಗಿರ್ತಾರೆ. ತುಂಬ ಜನ ವೃಷಭ ರಾಶಿಯವರು ಆಧ್ಯಾತ್ಮದಿಂದ ದೂರ ಇರ್ತಾರೆ ಅಂತ ತಿಳ್ಕೊತಾರೆ. ಇದು ಅಪ್ಪಟ ಸುಳ್ಳು ಪರಿಕಲ್ಪನೆ. ವೃಷಭ ರಾಶಿಯವರು ದೇವರ ಬಗ್ಗೆ ತುಂಬ ನಂಬಿಕೆ ಇಟ್ಕೊಂಡಿರ್ತಾರೆ. ಅವರಿಗೆಲ್ಲ ನಿರ್ಧಾರಗಳ ಹಿಂದೆ ಆಧ್ಯಾತ್ಮ ಅಥವಾ ದೇವರ ಮೇಲಿನ ನಂಬಿಕೆ ಕೆಲಸ ಮಾಡ್ತಿರತ್ತೆ. ಅವರು ವಿಗ್ರಹಾರಾಧನೆ ಮಾಡುವುದು ಬಹಳ ವಿರಳ. ದೇವರು ನಮ್ಮೊಳಗೆ ಇದ್ದಾನೆ, ದೇವರಿಗೆ ನಾವು ತಲೆಬಾಗಬೇಕು ಎಂದು ನಂಬಿದ್ದಾರೆ. ದೇವರನ್ನು ಮೆಚ್ಚಿಸಲು ಏನಾದರೂ ಮಾಡಬೇಕು ಅನ್ನೋದಕ್ಕಿಂತ ಯಾರಿಗೂ ಕೆಟ್ಟದ್ದು ಮಾಡಬಾರದು ಅನ್ನೋ ಮನಸ್ಥಿತಿಯವರಾಗಿರ್ತಾರೆ. ಬೇರೆಯವರಿಗೆ ಸಹಾಯ ಮಾಡಬೇಕು ಅಂತ ಬಯಸ್ತಾರೆ. ಅವರಿಗೆ ಸರಿಯಾದ ಕೆಲಸವನ್ನು ಕೊಡಿಸಿ ಸರಿಯಾದ ಸಲಹೆ ಕೂಡ ನೀಡ್ತಾರೆ. ಇದು ವೃಷಭ ರಾಶಿಯವರ ಕುರಿತು ಒಂದಷ್ಟು ಗುಣ ಸ್ವಭಾವಗಳು. ಅಂದಹಾಗೆ ನೀವು ವೃಷಭ ರಾಶಿಯವರಾಗಿದ್ದರೆ ಎಷ್ಟು ಪರ್ಸೆಂಟ್ ಸರಿಯಾಗಿತ್ತು? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.